ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಮತ್ತೊಂದು ಟ್ರಿಪ್ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೇನೆ. ನಾವು ಹೋಗಿದ್ದು ಬಂದು ಚಿಕ್ಕಮಂಗ್ಳೂರಿಗೆ. ಚಿಕ್ಕಮಗಳೂರು ಕಡೆ ಊಟ ನಮಗೆ ಸೆಟ್ ಆಗಲ್ಲ ಅಂತ ಬೆಳಿಗ್ಗೆ ತಿಂಡಿಗೆ ಚಿತ್ರಾನ್ನ, ಮಧ್ಯಾಹ್ನ ಊಟಕ್ಕೆ ಚಪಾತಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ವಿ. ಇಬ್ಬರು ಚಪಾತಿ ಹೊಸಿತಾ ಇದ್ದರು. ನನ್ನ ತಂಗಿ ತರಕಾರಿ ಪಲ್ಯಕ್ಕೆಲ್ಲ ತರಕಾರಿ ಹಚ್ಕೊಡ್ತಾ ಇದ್ಲು. ಇವನು ನಮ್ಮ ಪಕ್ಕದ ಮನೆ ಆಂಟಿ ಇದ್ದಾರಲ್ಲ, ಅವ್ರ ಪಾಪು ಪಾಪ ತುಂಬ ಹಠ ಮಾಡ್ತಿದ್ದ, ನಿದ್ದೆ ಬಂದು. ಅವರು ಕೂಡ ಟ್ರಿಪ್ಪಿಗೆ ಬರ್ತಿದ್ರು, ಅದಕ್ಕೆ ಬಂದು ಸ್ವಲ್ಪ ಎಲ್ಲ ಹೆಲ್ಪ್ ಮಾಡ್ತಿದ್ರು. ಗುಂಡ ತುಂಬಾ ಅಳ್ತಿದ್ದ, ಅದಕ್ಕೆ ಒಂದು ಬೌಲಲ್ಲಿ ಚಪಾತಿ ಹಿಟ್ಟು ಕೊಟ್ಬಿಟ್ಟಿದ್ವಿ, ನೀನು ಏನಾದರೂ ಮಾಡ್ಕೋ, ಹೇಗಾದರೂ ಆಟ ಆಡ್ಕೋ ಅಂತ. ಅವನು ಅವಾಗ ಅದು ಕೊಟ್ಟಾಗಲೇ ಸುಮ್ಮನಾದ. ನಾನು ಚಪಾತಿ ಮಾಡ್ತೀನಿ ಅಂತ ಆಟ ಆಡ್ತಿದ್ದ. ಫುಲ್ ಹಿಟ್ಟೆಲ್ಲ ಮೈ ಮೇಲೆ ಹಾಕ್ಕೊಂಡು ಮಖಕ್ಕೆಲ್ಲ ಬಳ್ಕೊಂಡು ಆಟ ಆಡ್ತಿದ್ದ. ನಾವು ಸುಮ್ಮನೆ ಏನೂ ಮಾತಾಡಲಿಲ್ಲ, ಯಾಕಂದರೆ ನಮಗೆ ಕೆಲಸಗಳಾಗಬೇಕಿತ್ತು. ಪಾಪ ಅವನು ಸುಮ್ಮನೆ ಹನ್ನೆರಡು ಗಂಟೆವರೆಗೂ ಸುಮ್ಮನೆ ಆಟ ಆಡ್ತಾನೇ ಇದ್ದ. ನಾವು ಕೂಡ ಎಲ್ಲ ಚಪಾತಿ ಹರ್ಕೊಟ್ಟಂಗೆ ಅಮ್ಮ ಬೇಗ ಬೇಗನೆ ಸುಟ್ಟು ಬಾಕ್ಸಲ್ಲಿ ಹಾಕಿ ಇಡ್ತಾ ಇತ್ತು. ನಾವು ಅಮ್ಮರ ಮನೆಯಿಂದ ಬರೋ ಅಷ್ಟರಲ್ಲಿ ಒಂದು ಗಂಟೆ ಏನೋ ಆಗಿತ್ತು. ಮತ್ತೆ ಮಲ್ಕೊಳ್ಳೋಕೆ ಹೋಗಲಿಲ್ಲ, ಕೆಲಸ ಮುಗಿಸ್ಕೊಂಡು ಬೇಗ ಹೊರಟ್ವಿ.
ಅಜ್ಜಿ ನಿಂತ್ಕೊಳ್ಳಜ್ಜಿ, ನೋಡಜ್ಜಿ, ಆಯ್ ಮಾಡು. ತಡಿ, ಹಾಂ ಇವಾಗ ಮಾಡು. ಕೈ ಹಿಂಗೆ ಅನ್ಬೇಕು, ಕಾಣಿಸ್ತೈತಿ ತಡಿ.
ಅದೇ ಹೇಳ್ದಾಗೆ ನೈಟೆಲ್ಲ ಏನು ಮಲ್ಕೊಳ್ಳೋಕೆ ಹೋಗಲಿಲ್ಲ. ಸಂಡೇ ಇದ್ದಿದ್ದರಿಂದ ನಮ್ಮದು ಮನೆ ವಾರ ಇತ್ತಲ್ಲ, ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿ ಐದು ಗಂಟೆಗೆ ಉಳಿಯಾರಿಂದ ಬಿಟ್ವಿ. ಎಲ್ಲರೂ ಕೂಡ ಇನ್ನೂ ನಿದ್ದೆ ಮಂಪ್ರಲ್ಲೇ ಇದ್ದರು, ಐದು ಗಂಟೆ ಆಗಿದ್ರು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಒಂದು ಆರು ಏಳು ಗಂಟೆ ಆದಮೇಲೆ ಫುಲ್ಲು ಜೋರಾಗಿ ಸಾಂಗ್ ಹಾಕಿ ಫುಲ್ಲೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಬೇಗನೆ ಚಿಕ್ಕಮಗಳೂರು ಕೂಡ ರೀಚ್ ಆದ್ವಿ. ಒಂದು ಟೂ ಅವರ್ಸಲ್ಲೆಲ್ಲ ರೀಚ್ ಆದ್ವಿ. ತುಂಬ ಏನು ಹೆವಿ ಅಂತ ಅನ್ನಿಸ್ಲಿಲ್ಲ ನನಗೆ. ವನಸಿರಿ ನೋಡಬೇಕಂತ ತುಂಬ ಆಸೆ ಇತ್ತು, ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ಕೆಫೆಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಕ್ಲೋಸ್ ಇತ್ತು, ಇನ್ನೂ ಓಪನ್ ಇರಲಿಲ್ಲ. ಅಲ್ಲಿಂದ ಸೀದಾ ಮುಳ್ಳಯ್ಯನಗಿರಿಗೆ ಹೋದ್ವಿ. ಅಲ್ಲೆಲ್ಲ ಹತ್ಕೊಂಡು ಮೇಲೆ ಹೋಗೋ ಅಷ್ಟೊತ್ತಿಗೆ ತುಂಬಾ ಟಯರ್ಡ್ ಅನ್ನಿಸ್ತಿತ್ತು. ಅಲ್ಲೇ ಕೂಡ ತಿಂಡಿ ತಿಂದ್ವಿ, ಬಟ್ ಅದೆಲ್ಲ ಕ್ಲಿಪ್ಪಿಂಗ್ಸೇ ತಕ್ಕೊಂಡಿಲ್ಲ ನಾನು, ಮರ್ತೇ ಹೋಗ್ಬಿಟ್ಟಿದ್ದೆ. ಮತ್ತು ಫ್ಯಾಮಿಲಿ ಜೊತೆ ತುಂಬ ಟೈಮ್ ಕೊಟ್ಟೆ. ನಾವೆಲ್ಲ ಹೇಗೋ ಹತ್ಬಿಡ್ತೀವಿ. ಈ ಗುಂಡ ಇದ್ನಲ್ಲ, ಇವನಂತೂ ತುಂಬ ಅಂದರೆ ತುಂಬಾ ಖುಷಿಯಾಗಿದ್ದ. ಅವ್ರ ಅಮ್ಮನ ಕೈಲಿ ಹತ್ತಕ್ಕಾಗ್ತಿರ್ಲಿಲ್ಲ, ಬಟ್ ಇವನು ಎಳ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದ. ಎಂಜಾಯ್ ಮಾಡೀವಿ. ಮೇಲೆ ಬಂದು ನೋಡಿದ್ದು ತುಂಬಾ ಖುಷಿ ಆಯಿತು. ವ್ಯೂ ಪಾಯಿಂಟ್ ತುಂಬ ಅಂದರೆ ತುಂಬಾ ಸಖತ್ತಾಗಿತ್ತು. ಗಾಳಿ ಅಂದರೆ ಗಾಳಿ, ಸಿಕ್ಕಾಪಟ್ಟೆ ಗಾಳಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಲ್ಲೋ ಫ್ಲೈಟಲ್ಲಿ ಹೋಗ್ತಿದ್ವೇನೋ ಅನ್ನೋ ಫೀಲ್ ಇತ್ತು. ನಮ್ಮ ಅಜ್ಜಿ ತಾತ ಈ ಥರ ಪ್ಲೇಸ್ಗಳನ್ನು ಯಾವತ್ತೂ ನೋಡಿಲ್ಲ, ಅವ್ರು ನೋಡಿ ತುಂಬಾ ಖುಷಿ ಪಡ್ತಿದ್ರು. ಅದನ್ನ ನೋಡಿ ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿತ್ತು. ಪಾಪ ನಮ್ಮ ಅಮ್ಮನ ಕೈಲಿ ಹತ್ತಕ್ಕಾಗಿರಲಿಲ್ಲ, ಇಲ್ಲೇ ಕೂತ್ಕೊಂಡ್ಬಿಟ್ರು. ಈ ಕಡೆ ಇವನಂತೂ ಅವ್ರ ಅಮ್ಮಮ್ಮನ ಎಳ್ಕೊಂಡು ಎಳ್ಕೊಂಡು ಬರ್ತಿದ್ದ. ಅವನಿಗೆ ಸುಸ್ತಾತೋ ಬಿಡ್ತೋ ಗೊತ್ತಿಲ್ಲ, ಅವ್ರ ಅಮ್ಮಂಗೆ ಮಾತ್ರ ತುಂಬಾ ಸುಸ್ತಾಗಿತ್ತು. ನಾನು ಗಗನ ಆಂಟಿ ಅಕ್ಕಪಕ್ಕ ಮನೆಯಲ್ಲಿದ್ದೀವಿ ಅನ್ನೋದೊಂದೇ ಅಷ್ಟೇ, ತುಂಬ ಅಂದರೆ ತುಂಬಾ ಕ್ಲೋಸ್ ಆಗಿರ್ತೀವಿ, ಫ್ರೆಂಡ್ ಆಗಿದ್ದೀವಿ. ಎಷ್ಟು ಚಂದ ಕಾಣಿಸ್ತಿದೆ ನೋಡಿ, ನೋಡೋಕೆ ಎರಡು ಕಣ್ಣು ಸಾಲದು. ಸ್ವರ್ಗ ಎಲ್ಲೆಲ್ಲೋ ಇದೆ ಅಂತ ಹೇಳ್ತಾರೆ, ನಮ್ಮ ಚಿಕ್ಕಮಂಗ್ಳೂರಲ್ಲೇ ಇದೆ ನೋಡೋಕೆ. ನೆಕ್ಸ್ಟು ನಾವು ಬಾಬಾ ಬುಡನ್ಗಿರಿಗೆ ಬಂದ್ವಿ. ಬಟ್ ಬಾಬಾ ಬುಡನ್ಗಿರಿಯಲ್ಲಿ ಫೋನ್ ಅಲೋ ಇರಲಿಲ್ಲ, ಅಲ್ಲೇನೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಲ್ಲಿಂದ ಮೇಲೆ ಮಾಣಿಕ್ಯಧಾರಾಗೆ ಬಂದ್ವಿ, ಅಲ್ಲೂ ಕೂಡ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಲ್ಲಿ ತುಂಬ ಕೋತಿಗಳಿದ್ವು, ಮೊಬೈಲೆಲ್ಲ ಕಿತ್ಕೊಳ್ಳುತ್ತೆ ಅಂತ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ. ನೆಕ್ಸ್ಟು ಕಲ್ಲತ್ಗಿರಿಗೆ ಬಂದ್ವಿ. ಅಲ್ಲಿ ಬಂದು ಎಲ್ಲ ನೋಡಿಕೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದ್ವಿ. ತುಂಬಾ ನೀರು ಬರ್ತಿತ್ತು, ಅಲ್ಲೆಲ್ಲ ಆಟ ಆಡಿಕೊಂಡು. ಬಟ್ ನಾವು ಒಂದೊಂದು ಜೊತೆ ಬಟ್ಟೆ ತೊಗೊಂಡೋಗಿದ್ರೆ ಸ್ನಾನ ಮಾಡ್ಕೊಂಡು ಬರ್ತಿದ್ವಿ. ನಾವು ಚಳಿ ಇರತ್ತೆ ಅಂತ ಏನು ತೊಗೊಂಡು ಹೋಗಲಿಲ್ಲ, ಮುಖ ತೊಳ್ಕೊಂಡು ಅಲ್ಲಿ ಆಟ ಆಡಿಕೊಂಡು ಬಂದ್ವಿ ಅಷ್ಟೇ. ಅಲ್ಲಿಂದ ಸೀದಾ ದೇವ್ರ ದರ್ಶನ ಮಾಡಿಕೊಂಡು ಕೈ ಮುಕ್ಕೊಂಡು ಬಂದ್ವಿ. ಸ್ವಲ್ಪ ಜಾಸ್ತಿ ಹೊತ್ತೇ ಕಲ್ಲತ್ಗಿರಿಯಲ್ಲಿ ಟೈಮ್ ಸ್ಪೆಂಡ್ ಮಾಡಿ ನೀರಿನಲ್ಲಿ ತುಂಬ ಆಟ ಆಡಿಕೊಂಡು ಅಲ್ಲಿಂದ ಹೊರಟಿದ್ದೆ ಕೆಮ್ಮಣ್ಣುಗುಂಡಿಗೆ. ಕೆಮ್ಮಣ್ಣುಗುಂಡಿಗೆ ಹೋಗುವಾಗಂತೂ ನೇಚರ್ ತುಂಬಾ ಚೆನ್ನಾಗಿದೆ. ಎಷ್ಟು ನೋಡಿದ್ರೂ ಕಣ್ಣಿಗೆ ಸಮಾಧಾನ ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ. ಪ್ರಕೃತಿ ಸೌಂದರ್ಯ ಅಂದ್ರೇ ಸೌಂದರ್ಯ ಅಲ್ವಾ, ಅದನ್ನು ವರ್ಣಿಸೋಕ್ಕೂ ಆಗೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಸ್ವಲ್ಪ ಜನಗಳಂತೂ ಟೂರಿಸ್ಟ್ ಪ್ಲೇಸ್ಗಳಿಗೆಲ್ಲ ಹೋಗಿ ತಿಂದು ತಿಂದು ಪ್ಲಾಸ್ಟಿಕ್ಸ್ ಕವರ್ಗಳನ್ನೆಲ್ಲ ಅಲ್ಲೇ ಹಾಕಿ ಬಂದುಬಿಡ್ತಾರೆ. ದಯವಿಟ್ಟು ಯಾರೂ ಆ ಥರ ಮಾಡಬೇಡಿ, ಪ್ರಕೃತಿನ ಹಾಳು ಮಾಡಬೇಡಿ. ನೀವು ಹೋಗಿರೋದು ನೋಡೋಕಷ್ಟೇ ತಾನೇ, ನೋಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ, ಫೋಟೋಸ್ ತಕ್ಕೊಂಡು ಬನ್ನಿ. ಈ ಥರ ಎಲ್ಲ ಪ್ಲಾಸ್ಟಿಕ್ ಹಾಕಿ ಎಲ್ಲ ಹಾಳು ಮಾಡಬೇಡಿ ಪ್ರಕೃತಿನ. ತುಂಬ ಚೆನ್ನಾಗಿರೋ ಪ್ರಕೃತಿ ಇದು. ಪ್ರಕೃತಿ ಸೌಂದರ್ಯ ನೋಡ್ತಿದ್ರೆ ಮಾತಾಡೋಕ್ಕೆ ಮಾತುಗಳೇ ಮೌನವಾಗಿಬಿಡತ್ತೆ.
ಹಾಯ್ ಮಾಡು. ಹಾಯ್ ಗಾಯ್ಸ್, ಇವಾಗ ಅಟ್ ಪ್ರೆಸೆಂಟ್ ಕೆಮ್ಮಣ್ಣುಗುಂಡಿಲಿದ್ದೀವಿ.
ಏ ಇವನು ಹಾಯ್ ಮಾಡ್ತಾನಂತ ಹಿಡಿ ಅವನ್ಗೆ.
ಹಾಯ್ ಹಾಯ್ ಮಾಡು ಗುಂಡ, ಇಲ್ಲಿ ಹಾಯ್. ಸನ್ಸೆಟ್ ಆಗೋ ಟೈಮು ಎಷ್ಟು ಚೆನ್ನಾಗಿದೆ ಅಂದರೆ.
ಎಲ್ಲ ಮಾಡಿದ್ದಾರೆ.
ಹಾಯ್ ಹಾಯ್ ಮಾಡ್ರಿ ಎಲ್ಲ.
ಹಾಯ್. ಏ ನಾನೇ ಕಾಣಿಸ್ದಂಗ್ ಮಾಡ್ತಾಳೆ ಇವ್ಳು. ಹಾಯ್. ನೋಡಿ ಫ್ರೆಂಡ್, ನಮ್ಮನ್ನೆಲ್ಲ ಬಿಟ್ಟು ಅವ್ರ ಮುಂದೆ ಹೋಗ್ಬಿಟ್ಟಿದ್ದಾರೆ. ನಾವೇನ್ ಬೇಡ ಅಂತಿದೀವಿ.
ಓಕೆ, ನಾವು ಸನ್ಸೆಟ್ ಆಗೋ ಟೈಮಲ್ಲಿ ಹೋಗಿದ್ವಿ, ತುಂಬಾ ಚೆನ್ನಾಗಿತ್ತು. ಸನ್ಸೆಟ್ ಕೂಡ ನೋಡಿವಿ, ಬಟ್ ಪಾರ್ಕ್ ಒಳಗಡೆ ಹೋಗೋಕ್ಕಾಗಲಿಲ್ಲ, ಕ್ಲೋಸ್ ಆಗಿತ್ತು ಮತ್ತು ಟೈಮ್ ಕೂಡ ಆಗಿಬಿಟ್ಟಿತ್ತಲ್ಲೇ. ಇಲ್ಲಿ ಸಣ್ಣ ಮಕ್ಳು ಆಟ ಆಡೋದು ಎಲ್ಲ, ಈ ಥರ ಜೋಕಾಲಿ ಆಡೋದು ಏನೇನೋ ಇತ್ತು, ಜಾರಬಂಡಿ ಆಡೋದೆಲ್ಲ, ಅದನ್ನೆಲ್ಲ ಆಡ್ತಾಯಿದ್ರು. ನನ್ನ ತಂಗೀರು, ಅವನು ಗುಂಡ, ಅವನಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದ. ಅದೊಂದು ಸ್ಪೆಕ್ಸ್ ತಗೊಂಡಿದ್ದ ಮುಳ್ಳಯ್ಯನಗಿರಿಲಿ, ಎಲ್ಲೋದ್ರೂ ಬಿಡ್ತಾನೆ ಇರಲಿಲ್ಲ, ಅದು ಹಾಕ್ಕೊಂಡೇ ಇರಬೇಕಿತ್ತು. ನನ್ನ ತಂಗೀರು, ನನ್ನ ತಮ್ಮ ಪ್ರತಿಯೊಬ್ಬರು ಆಟ ಆಡಿರು, ಎಂಜಾಯ್ ಮಾಡಿರು. ನೋಡಿ ತುಂಬಾ ಖುಷಿ ಆಯಿತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತು. ಇಲ್ಲಂತೂ ಕಲ್ಲತ್ಗಿರಿಲಿ ನೆನ್ಕೊಂಡು ಬೇರೆ ಬಂದಿದ್ವಿ, ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಚಳಿ ಅಂದರೂ ಚಳಿ. ಅದಕ್ಕೆ ಬೇಗ ಅಲ್ಲಿಂದ ಬಂದುಬಿಟ್ವಿ. ನನ್ನ ತಮ್ಮ ಇಲ್ಲೇನೋ ಇತ್ತು, ಅದ್ರ ಮೇಲೆಲ್ಲ ಹತ್ತಿ ಆಟ ಆಡ್ತಿದ್ದ.
ಇನ್ನೇನು ಅಲ್ಲಿಂದ ಕೆಮ್ಮಣ್ಣುಗುಂಡಿಯಿಂದ ಬಿಟ್ವಿ. ಸ್ವಲ್ಪ ದೂರ ಮಾತ್ರ ಚೆನ್ನಾಗಿ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದರು. ಆಮೇಲೆ ಆಮೇಲೆ ಬರ್ತಾ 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 ಮಲ್ಕೊಂಡೇ ಬಿಟ್ಟರು ಎಲ್ರೂ. ನಾವು ಊಟಕ್ಕಿಲ್ಲೇ ಎಲ್ಲಾದರೂ ನಿಲ್ಲಿಸ್ರಣ ಅಂತ ಹೇಳಿದ್ವಿ, ಬಟ್ ನಾವೆಲ್ಲ ಮಲಗಿದ್ರಿಂದ ಅವಣ್ಣ ನಿಲ್ಲಿಸಲೇ ಇಲ್ಲ. ಎಂಟೂವರೆ ಅಷ್ಟರಲ್ಲೆಲ್ಲ ನಾವು ಹುಳಿಯಾರಿಗೆ ಬಂದೇ ಬಿಟ್ವಿ ರಿಟರ್ನು. ನಾನು ಕೂಡ ಬಂದಮೇಲೆ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಮಾಡ್ಕೊಳ್ಳೋಕೆ ಆಗಲಿಲ್ಲ. ತುಂಬ ಅಂದರೆ ತುಂಬಾ ಟಯರ್ಡ್ ಆಗಿತ್ತು, ಸುಮ್ಮನೆ ಆಗಿಬಿಟ್ಟೆ. ಊಟ ಕೂಡ ಮಾಡಿರಲಿಲ್ಲ, ಬಂದು ಇವಾಗ ಅಡುಗೆ ಕೂಡ ಮಾಡೋಕ್ಕಾಗಲ್ಲ ಅಂತ ಅಪ್ಪಾಜಿಗೆ ಬಂದಾಗ ದೋಸೆ ತೊಗೊಂಡು ಬರಪ್ಪಾಜಿ ಅಂತ ಹೇಳಿದ್ವಿ. ಅಪ್ಪಾಜಿ ದೋಸೆ ಮತ್ತು ರೈಸು ಎಲ್ಲ ತೊಗೊಂಡು ಬಂದಿತ್ತು. ತಿಂದು ನಾವು ಮನೆ ಹತ್ರ ಬಂದ್ವಿ. ಬೇಗನೆ ಮಲ್ಕೊಳ್ರಿ ಅಂತ ಹೇಳಿ ಎಲ್ರಿಗೂ. ಅಜ್ಜಿರು ಬೇರೆ ಬೆಳಿಗ್ಗೆನೇ ಊರಿಗೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಮನೆಯಲ್ಲೇ ಇದ್ದು ಇದ್ದು ಮೈಂಡೆಲ್ಲ ಫುಲ್ ಬ್ಲ್ಯಾಂಕ್ ಆದಂಗೆ ಆಗಿಬಿಟ್ಟಿತ್ತು. ಅದಕ್ಕೆ ಫ್ಯಾಮಿಲಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಚಿಕ್ಕಮಂಗ್ಳೂರಿಗೆ ಹೋಗಿ ಬಂದ್ವಿ. ತುಂಬ ಅಂದರೆ ತುಂಬಾ ರಿಲೀಫ್ ಅನ್ನಿಸ್ತು. ಇವತ್ತಿನ ವೀಡಿಯೋ ಅಂತೂ ಇಷ್ಟೇ ಗೈಸ್. ದಯವಿಟ್ಟು ಎಲ್ಲರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೆ ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, bye bye.